ಹಲೋ.
ಹಲೋ.
ಹ್ಮ್, ಹೇಳೆ.
ಏನ್ ಮಾಡ್ತಾ ಇದ್ದೆ ರತ್ನ?
ಏನು ಇಲ್ಲ ಕಣೆ, ಅವರೆಕಾಯಿ ತಂದಿದ್ದೆ ಸಾಂಬಾರ್ ಮಾಡಕ್ಕೆ, ಬಿಡಿಸ್ತಾ ಇದ್ದೀನಿ.
ಇದೇನೇ ಅವರೆಕಾಯಿ ಬಿಡಿಸ್ತಾ ಇದೀನಂತೀಯ, ಇವತ್ತಿದ್ದೆ ಅಲ್ವಾ, ಹೋಗ್ಬೇಕಾಗಿತ್ತಲ್ಲ.
ಅಯ್ಯೋ ತಿಥಿ, ಅವ್ನು ಸತ್ತಾಗ್ಲೇ ಅವ್ನ ಮಕ ನೋಡಕ್ ಹೋಗಿಲ್ಲ, ಇನ್ ತಿಥಿಗೆ ಇನ್ನೇನ್ಕ್ ಹೋಗೋಣ?
ಇದೇ ನಿಂಗಂತೀಯ, ನೀವು ಹತ್ರ ಸಂಬಂಧ ಅಲ್ವಾ ಅವರು?
ಅಯ್ಯೋ, ಹತ್ರದಾದ್ರೇನು ದೂರದ್ದಾದ್ರೇನು ಸುಮ್ನೆ ಇರೆ, ಮನುಷ್ಯ ಮನುಷ್ಯ ತಾನೆಯ. ಎಷ್ಟೇ ಇಲ್ಲ, ಎಷ್ಟೇ ಹತ್ರ ಇರ್ಲಿ, ಎಷ್ಟೇ ದೂರ ಇರ್ಲಿ, ಮನುಷ್ಯನ್ ತರ ಅವ್ನ್ ನಡ್ಕೊಂಡಿದ್ದಿದ್ರೆ, ಹೆಂಡತಿ ಮಕ್ಳಿಗೆ ಒಂದು ಅನ್ನ ಹಾಕಿದ್ರೆ, ಅಪ್ಪ ಅಮ್ಮಂಗ ಅನ್ನ ಹಾಕಿದ್ರೆ, ನಮ್ಗೊಂದ್ ಆಸೆ ಪ್ರೀತಿ ಇರೋದು, ಹೋಗ್ಬೇಕು ಬರ್ಬೇಕು ಅಂತವ. ಅವ್ನ್ ಬದುಕಿದ್ದಾಗ್ಲೇನೆ ಅವ್ನ ಮನೆ ಬಾಗಿಲಿಗೆ ಹೋಗಿಲ್ಲ ನಾನು, ಇನ್ ಈಗ ಸತ್ತಾಗ ಹೋಗ್ತೀನ ಮಕ ನೋಡಕ್ಕೆ?
ಬದುಕಿರೋ ತಕ ಅದೇ ಕುಡ್ದು ಚೆಲ್ಲಾಡ್ದ, ಇನ್ನೇನ್ ಮಾಡಕ್ಕಾಗುತ್ತೆ?
ಅದೇ.
ಸತ್ತಾಗ ಅದೇ ದ್ವೇಷ ಇಟ್ಕೊಳಕ್ಕಾಗುತ್ತ?
ಹಾ, ನಿನಗೂ ಗೊತ್ತದು ಏನು ಕುಡ್ದು ಚೆಲ್ಲಾಡ್ತಾ ಇದ್ದ.
ಹೋಗ್ಬೇಕಪ್ಪ.
ಯಾವ ಹೆಂಡತಿ ಮಕ್ಳಿಗೆ ಅನ್ನ ಹಾಕಿದಾನೆ ಅವನು? ಅವಳು ಪಾಪ ಮೂರ್ ಮಕ್ಳು ಕಟ್ಕೊಂಡು ಮನೆ ಕೆಲಸ ಮಾಡ್ಕೊಂಡು ಅವ್ರ ಅವ್ವನು ಮನೆ ಕೆಲ್ಸಕ್ಕೆ ಹೋಗೋದು. ಅವ್ರ ಅಪ್ಪ ತರಕಾರಿ ವ್ಯಾಪಾರ ಮಾಡತ್ತೆ, ಅವ್ರಿಗಿನ್ನ ಕಡೆನೇ ಇವ್ರು ಮಕ್ಳುಗಳು. ಹೇಳು, ಅವ್ರ ಅಪ್ಪ ಅವ್ರ ನೋಡ್ರೆ ಹೊಟ್ಟೆ ಎಲ್ಲ ಉರ್ದೋಗುತ್ತೆ ನನ್ಗಂತೀವಿ. ಹ್ಞೂ ಬಿಡತ್ಲಿಗೆ ಇಂಥ ಮಕ್ಳು ಇದ್ರೇನು ಹೋದ್ರೇನು ಹೇಳು. ಆ ಮಕ್ಳು ಸ್ಕೂಲ್ ಫೀಸ್ ಕಟ್ತಾ ಇಲ್ಲ, ಒಂದ್ ನೆಟ್ಟಿಗೆ ಒಂದ್ ಬಟ್ಟೆ ತಂದು ಕೊಡ್ತಾ ಇಲ್ಲ ಮಕ್ಳಿಗೆ. ಅವ್ಳು ಕೆಲ್ಸಕ್ಕೆ ಹೋಗ್ತಾಳಲ್ಲ ಪಾಪ, ಕೆಲಸದವ್ರು ಊಟ ಕೊಡ್ತಿದಾರೆ ಆ ಮಕ್ಳಿಗೆ, ಬಟ್ಟೆ ಕೊಡ್ತಿದಾರೆ, ತಗ ನಿನ್ ಮಕ್ಳಿಗೆ ಬಟ್ಟೆ ಹಾಕು ಅಂತವ. ಈ ಒಬ್ಬ ಗಂಡಸಾಗಿ ಇಷ್ಟು ಮಾಡಕ್ಕಾಗಲ್ವೇನೆ? ಇಂಥ ಮದ್ವೆನೇ ಆಗ್ಬಾರ್ದಪ್ಪ, ಹಂಗೆ ಇರ್ಬೇಕು, ಗುಂಡು ಹಂಗೆ ಇದ್ಬಿಡ್ಬೇಕು ಅತ್ಲಾಗೆ. ಹೆಂಡತಿ ಮಕ್ಳು ಏನು ಮಾಡ್ಕೋಬಾರ್ದು. ತುಂಬಾ ಹೊಟ್ಟೆ ಉರಿಯುತ್ತೆ ಕಣೆ ಅವಳ ಜೀವನ ನೆನ್ಸ್ಕೊಂಡ್ರೆ. ಇನ್ನ ಅವ್ನ್ ಯಾವಾಗ ಸಾಯ್ತಾವ ಅಂತ ನಾನೇ ಕಾಯ್ಕೊಂಡಿದ್ದೆ. ತಗ ಹೋದ್ನಾ, ಹೋದ್ರು ತಾನೆ ಬಿಡು, ಸುಮ್ನೆ ಭೂಮಿ ಭಾರ ಆಗಿದ್ದ ಅಂತವ್ರು ನಾನ್ ದೇವ್ರು ಜಲ್ದಿ ಕರ್ಕೊಂಡ್ಬಿಡ್ಬೇಕು ಆಯ್ತಾ. ಈ ಸಾವಿರಾರು ಜನಕ್ಕೆ ಅನ್ನ ಕೊಡೋ ಅಂತ ಪುಣ್ಯಾತ್ಮರನ್ನ ಭಗವಂತ ಚಿಟಿಕೆ ಹೊಡೆಯೋಷ್ಟ್ರಲ್ಲಿ ಕರ್ಕೊಂಡ್ಬಿಡ್ತಾನಲ್ಲ, ಇಂಥವ್ರನ್ನ ಯಾಕೆ ಬಿಡ್ತಾನೆ ಭೂಮಿ ಮೇಲೆ? ಇಂಥವ್ರನ್ನ ತಗೋಬೇಕು ಫಸ್ಟು. ಹೋಗಿ ಒಳ್ಳೇದೇ ಆಗ್ತಾವ. ಎಲ್ರಿಗೂ ಹೇಳೋದು ಒಂದೇ ಮಾತು, ಕೆಲ್ಸ ಕಾರ್ಯ ಇಲ್ಲ ಅಂತ ಯಾರು ಮನೆ ಕುತ್ಕೋಬೇಡ್ರಿ. ಅಪ್ಪ ಅಮ್ಮ ಹೆಂಡತಿ ಮಕ್ಳು ನಿಮಗೋಸ್ಕರ ನಂಬ್ಕೊಂಡು ಬಂದಿರ್ತಾರೆ, ನಿಮ್ಗೋಸ್ಕರ ನಂಬ್ಕೊಂಡಿರ್ತಾರೆ, ಜೀವನ ನಡೆಸ್ತಾ ಇರ್ತಾರೆ. ಅಪ್ಪ ಅಮ್ಮನೇ ಕೈಲಾಗದೆ ಇರೋರು ಹೂವಿನ ವ್ಯಾಪಾರ, ಸೊಪ್ಪಿನ ವ್ಯಾಪಾರ ಏನಾದ್ರೂ ಒಂದು ಮಾಡ್ತಾರೆ, ಮನೇಲಿ ಕುತ್ಕೊಳಕ್ ಆಗಲ್ಲಪ್ಪ ಅಂತ. ಮಕ್ಳುಗಳು ಸುಮ್ನೆ ಹಿಂಗ್ ತಿರುಗ್ಕೊಂಡು ಕುಡ್ಕೊಂಡು ಹಿಂಗಿದ್ರೆ ಅವರು ಇದ್ದು ಪ್ರಯೋಜನ ಇಲ್ಲ. ಆ ತರ ಅಂದ್ಬಿಡ್ತಾರೆ, ಅಪ್ಪ ಅಮ್ಮನಾಗಿರ್ಬೋದು, ಹೆಂಡತಿ ಮಕ್ಳೇ ಆಗಿರ್ಬೋದು, ಹಂಗಂತಾರೆ. ಹಂಗ ಅನ್ನಿಸ್ಕೊಳೋದ್ ಬೇಡ ಅಂದ್ರೆ ನಿಮ್ಗೂ ದೇವ್ರೆಲ್ಲ ಚೆನ್ನಾಗ್ ಕೊಟ್ಟಿರ್ತಾನಲ್ವಾ, ಆರೋಗ್ಯ, ಕೈ ಕಾಲು ಕಣ್ಣು ಮೂಗು ಎಲ್ಲ ಕೊಟ್ಟಿರ್ತಾನೆ. ಈ ಕೈ ಕಾಲು ಇಲ್ಲದೆ ಇರೋರೇನೆ ಎಷ್ಟೋ ಚೆನ್ನಾಗ್ ಜೀವನ ನಡೆಸಿದ್ದಾರೆ. ಅಂಥದ್ರಲ್ಲಿ ನಾವು ಚೆನ್ನಾಗಿರೋರು ಏನಾದ್ರೂ ಒಂದು ಹುಡ್ಕೊಂಡು ಕೆಲಸ ಮಾಡೋಣ, ಏನಾದ್ರೂ ಒಂದು ಹುಡ್ಕೊಂಡು ಕೆಲಸ ಮಾಡಿ ಹೆಂಡತಿ ಮಕ್ಕಳನ್ನ ನೆಮ್ಮದಿಯಾಗಿ ಇಡೋದನ್ನ ಇಡಕ್ಕೆ ಪ್ರಯತ್ನ ಪಡಿ, ಅಷ್ಟೇ ನಾನು ಕೇಳ್ಕೊಳ್ಳೋದು.